ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದ ಶ್ರೀ ಎಚ್ ಎನ್ ಗಂಗಾಧರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಸರಳವಾಗಿ ಆಚರಿಸಿಕೊಂಡರು.
ಡಿಸೆಂಬರ್ ಹನ್ನೆರಡನೇ ತಾರೀಕು.
ಗೋಪಾಲನಗರ ವಾರ್ಡ್ನ ಎಲ್ಲ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ. ರಾಜಕೀಯವಾಗೂ ಅವ್ರಿಗೆ ಒಳ್ಳೆಯದಾಗಲಿ. ಮನುಷ್ಯ ಹುಟ್ಟು ಸಾವಿನ ಮಧ್ಯೆ ಏನಾದರೂ ಸಮಾಜಕ್ಕೊಂದು ನೆನಪು ಬಿಟ್ಟು ಹೋಗಬೇಕು ಅಂತ ಹಿರಿಯರು ಹೇಳ್ತಾರೆ. ಇವತ್ತು ಚಿಕ್ಕ ವಯಸ್ಸಿನಲ್ಲೇ ನಿಸರ್ಗ ವಿದ್ಯಾಸಂಸ್ಥೆ ತೆರೆದು ನೂರಾರು ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟು, ಯಾರು ಇರ್ತಾರೋ ಇರಲ್ವ, ವಿದ್ಯಾಸಂಸ್ಥೆ ಅಂತೂ ನಿರಂತರವಾಗಿ ಇಲ್ಲಿದ್ದೇ ಇರುತ್ತೆ, ದಿನದಿಂದ ದಿನಕ್ಕೆ ಬೆಳೀತಾ ಇರುತ್ತೆ ಅಂತ ಸಂಸ್ಥೆ ತೆರೆದಿದ್ದಾರೆ. ಭಗವಂತ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದದಿಂದ ಗಂಗಾಧರ್ ಅವ್ರಿಗೆ ಒಂದು ಜೋರು ಚಪ್ಪಾಳೆ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ.
ಮುಂದಿನ ವರ್ಷ ಮೋಸ್ಟ್ಲಿ ಗಂಗಾಧರ್ ತಾತ ಆಗಿರ್ತಾರೆ. ಈ ವರ್ಷನೇ ಆಗ್ತಾರೆ, ಮುಂದೆ ವರ್ಷ. ನಲವತ್ತೆಂಟು ವರ್ಷಕ್ಕೇನೆ ತಾತ ಆಗಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ. ಕೆಲವ್ರಿಗೆ ಅರವತ್ತಾಗಿದ್ರು ಇನ್ನೂ ತಾತ ಆಗಿಲ್ಲ. ಅವ್ರ ತಂದೆಯವರು ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡಿದ್ದಾರೆ. ಅದಕ್ಕೆ ಚಿಕ್ಕ ವಯಸ್ಸಲ್ಲೇ ಎಲ್ಲ ಕುಟುಂಬದ ಜವಾಬ್ದಾರಿನ ತೀರಿಸ್ಕೊಂಡು ಇವತ್ತು ಕುಟುಂಬನೂ ಬೆಳೀತಾ ಇದೆ. ಮೊಮ್ಮಕ್ಕಳಾದ್ಮೇಲೆ ಪ್ರೀತಿ ಜಾಸ್ತಿ, ಮಕ್ಕಳಿಗಿಂತ ಮುದ್ದು ಮಾಡೋದು ಮೊಮ್ಮಕ್ಕಳನ್ನ. ಯಾಕೆಂದ್ರೆ ನನಗೆ ನಾಲ್ಕು ಜನ ಮೊಮ್ಮಕ್ಕಳು. ಅವ್ರ ಮನೆಗೆ ಬಂದರೆ ನಾನು ಆಚೆ ಹೋಗೋಕ್ಕೆ ಇಷ್ಟಪಡಲ್ಲ. ಅವ್ರ ಮಾತು, ಅವ್ರ ಮುದ್ದಾಟ, ಅವ್ರ ತುಂಟಾಟ, ಅವ್ರ ನಗು, ಅವ್ರ ಮೇಲೆ ಬೀಳೋದು, ಅದನ್ನು ಮರೆಯೋಕ್ಕೆ ಆಗಲ್ಲ. ಅಷ್ಟು ಸಂತೋಷವಾಗಿರ್ಬೋದು. ಮುಂದಿನ ವರ್ಷಕ್ಕೆ ಈ ಹುಟ್ಟುಹಬ್ಬಕ್ಕೆ ಮೊಮ್ಮಗನೂ ಜೊತೆಲಿರ್ತಾನೆ. ಮೊಮ್ಮಗನೋ ಮೊಮ್ಮಗಳನೋ ದೇವರ ಆಶೀರ್ವಾದ. ಒಟ್ಟಲ್ಲಿ ಮೊಮ್ಮಗು ಜೊತೆಲಿರುತ್ತೆ. ಅವ್ರ ಬೀಗರು ಕೂಡ ಬಂದಿದ್ದಾರೆ. ನಮ್ಮ ಅನೇಕ ಮುಖಂಡರು ಕೂಡ, ಯಾಕೆ ಹೆಸರು ಹೇಳಿ ಯಾರ್ದಾನ ಒಬ್ಬರು ತಪ್ಪು ಹೋಗ್ಬಿಟ್ರೆ ತಪ್ಪು ತಿಳ್ಕೊಂಬಿಡ್ತಾರೆ. ಅದಕ್ಕೆ ಎಲ್ಲ ಮುಖಂಡರು, ಈ ವಾರ್ಡ್ನ ಅಧ್ಯಕ್ಷರು ನರಸಿಂಹಮೂರ್ತಿಯವರು ಎಲ್ಲರೂ ಬಂದಿದ್ದಾರೆ. ಭಗವಂತ ನಿಮಗೆ ಒಳ್ಳೇದಾಗಲಿ ಗಂಗಾಧರ್. ಆ, ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಆಶೀರ್ವಾದ ಮಾಡಲಿ. ಮನುಷ್ಯನ ಪ್ರಯತ್ನ ಒಂದು ಕಡೆ, ಇನ್ನೊಂದು ಭಗವಂತನ ಆಶೀರ್ವಾದ. ನಾವು ನಂಬಿರೋದೇ ಭಗವಂತನ. ಭಗವಂತನ ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು, ಆಗ್ಬೋದು ಅನ್ನೋ ಕಲ್ಪನೆ ಇಟ್ಕೊಂಡಿದ್ದೀವಿ. ಬಂದಿರತಕ್ಕಂಥ ಎಲ್ಲ ಹಿತೈಷಿಗಳು ನಿಮ್ಗೆ ಶುಭ ಕೋರ್ತಾರೆ. ಇದು ಮರೆಯಲಾದಂತು. ಕುಟುಂಬದವರು ಶುಭ ಕೋರೋದು ಬೇರೆ, ಆದರೆ ಹಿತೈಷಿಗಳಿದಾರಲ್ಲ, ಯಾರ ಬಾಯಲ್ಲಿ ಭಗವಂತ ಏನು ಮಾತು ಹೊರಡಿಸ್ತಾನೋ ಗೊತ್ತಿಲ್ಲ. ಒಳ್ಳೇದಾಗಲಿ ಅಂತಾರೆ, ಆ, ಏನೋ ಒಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಆಶೀರ್ವಾದ ಯ- ಅವ್ರ ಬಾಯಿಂದ ಬಂದಾಗ ಭಗವಂತ ಆಡಿಸಿರ್ತಾನೆ ಆ ಮಾತುಗಳನ್ನ. ಅಂಥದ್ದು ಅವಕಾಶ ನಿಮಗೂ ದೊರಕಿದೆ. ಒಳ್ಳೇದಾಗಲಿ. ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು.